ಚಿನ್ನದ ಬೆಲೆ ಒಂದು ಲಕ್ಷದ ಆಸುಪಾಸಿನಲ್ಲಿರುವಾಗ ಅಲ್ಲೂ ವಂಚಕರು ವಕ್ಕರಿಸಿದ್ದಾರೆ. ಚಿನ್ನವನ್ನ ಅಸಲಿ ಅಂತ ನಂಬೋದಕ್ಕೆ ಆಧಾರವಾಗಿರುವ ಹಾಲ್ಮಾರ್ಕ್ ಪ್ರಮಾಣಪತ್ರವೂ ನಕಲಿ ಆದ್ರೆ ಏನ್ ಕತೆ? ಇಂತಹ ಪ್ರಕರಣ ತಮಿಳುನಾಡಿನಲ್ಲಿ ಬೆಳಕಿಗೆ ಬಂದಿದೆ. ದುಬಾರಿ ಚಿನ್ನವನ್ನ ಖರೀದಿಸಿ ಮೋಸ ಹೋಗುವಂತಾದ್ರೆ ಹೇಗೆ? ಹಾಗಾಗಿ ಈಗ ಹಾಲ್ಮಾರ್ಕ್ ಪ್ರಮಾಣಪತ್ರವೂ ನಕಲಿಯಾಗಿರಬಹುದು ಅನ್ನೋದರ ಕಡೆಗೆ ಬಂಗಾರ ಪ್ರಿಯರು ಗಮನ ಇಡುವುದು ಅಗತ್ಯ. ನಕಲಿ ಹಾಲ್ಮಾರ್ಕ್ ಪ್ರಮಾಣಪತ್ರ ತೋರಿಸಿ ನಕಲಿ ಬಂಗಾರವನ್ನ ನೀಡಿ ವಂಚಿಸುವ ಪ್ರಕರಣಗಳು ಬೆಳಕಿಗೆ ಬರ್ತಿವೆ. ನಿರಂತರ ದಾಳಿಗಳಲ್ಲಿ ನಕಲಿ ಪ್ರಮಾಣಪತ್ರಗಳು, ನಕಲಿ ಹಾಲ್ಮಾರ್ಕ್ಗಳು ಮತ್ತು ನಕಲಿ ಚಿನ್ನವನ್ನ ವಶಪಡಿಸಿಕೊಳ್ಳಲಾಗ್ತಿದೆ. ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಅವಧಿಯಲ್ಲಿ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂದ್ರೆ ಬಿಐಎಸ್ ನಡೆಸಿದ ತಪಾಸಣೆಯಲ್ಲಿ ತಮಿಳುನಾಡಿನ ಮೂವತ್ತೆಂಟು ಜಿಲ್ಲೆಗಳಲ್ಲಿ ಎಂಟು ಸಾವಿರದ ಐನೂರ ಎಂಬತ್ತು ಆಭರಣ ಅಂಗಡಿಗಳನ್ನು ಪರಿಶೀಲಿಸಿದೆ. ನಕಲಿ ಹಾಲ್ಮಾರ್ಕ್ ಹೊಂದಿದ್ದ ಇಪ್ಪತ್ತೊಂದು ಪಾಯಿಂಟ್ ಎರಡು ಒಂದು ಕೆಜಿ ಚಿನ್ನವನ್ನ ಸೀಸ್ ಮಾಡಲಾಗಿದೆ. ನಕಲಿ ಚಿನ್ನ ಅಂದ್ರೆ ಕ್ಯಾರೆಟ್ನಲ್ಲಿ ಮಾಡಲಾಗುವ ವಂಚನೆ ಆಗಿರುತ್ತೆ. ನಕಲಿ ಚಿನ್ನ ಅನ್ನೋದು ಇಪ್ಪತ್ತೆರಡು ಕ್ಯಾರೆಟ್ ಅಂತ ಹೇಳಿಕೊಡಲಾದ ಚಿನ್ನ ವಾಸ್ತವವಾಗಿ ಹದಿನೆಂಟು ಕ್ಯಾರೆಟ್ ಆಗಿರುತ್ತೆ. ಚಿನ್ನದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಶುದ್ಧ ಚಿನ್ನವಾಗಿದೆ. ಆದ್ರೆ ಅದರಿಂದ ಆಭರಣ ತಯಾರಿಸೋಕೆ ಬರೋದಿಲ್ಲ. ಹಾಗಾಗಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹೆಚ್ಚು ಬಳಕೆಯಲ್ಲಿದೆ. ಇದು ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಶುದ್ಧ ಚಿನ್ನವನ್ನ ಹೊಂದಿರುತ್ತೆ. ಚಿನ್ನದ ಅಂಗಡಿಯವನು ನಿಮಗೆ ಹದಿನೆಂಟು ಕ್ಯಾರೆಟ್ ಚಿನ್ನವನ್ನ ಇಪ್ಪತ್ತೆರಡು ಕ್ಯಾರೆಟ್ ಮೌಲ್ಯಕ್ಕೆ ಮಾರಾಟ ಮಾಡಬಹುದು. ಹಾಗೆ ನೋಡಿದ್ರೆ ಇದು ಹೊಸ ವಿಷಯವೇನೂ ಅಲ್ಲ, ಮೊದಲು ಕೂಡ ಆಗ್ತಾ ಇತ್ತು. ಆದ್ರೆ ಇಂತಹ ವಂಚನೆಯನ್ನ ಕಡಿಮೆ ಮಾಡೋಕೆ ಹಲವು ಕ್ರಮಗಳನ್ನ ತೆಗೆದುಕೊಳ್ಳಲಾಯಿತು. ಅದಕ್ಕಾಗಿನೇ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಸ್ತಿತ್ವಕ್ಕೆ ಬಂತು. ಅದಕ್ಕಾಗಿನೇ ಚಿನ್ನದ ಮೇಲೆ ಹಾಲ್ ಮಾರ್ಕ್ ಬಂತು. ಚಿನ್ನ ಅಸಲಿನ ಅಂತ ಖಚಿತಪಡಿಸಿಕೊಳ್ಳೋಕೆ ಹಾಲ್ ಮಾರ್ಕ್ ಅನ್ನ ಪರಿಶೀಲಿಸಲು ಸರ್ಕಾರ ಈ ಅಭಿಯಾನ ಪ್ರಾರಂಭಿಸಿದೆ. ಆದ್ರೆ ಈಗ ಅದರಲ್ಲೂ ವಂಚನೆ ನಡೆದಿದೆ. ಅಂದ್ರೆ ನಕಲಿ ಬಿಐಎಸ್ ಹಾಲ್ಮಾರ್ಕ್ ಬಳಸಿ ಚಿನ್ನವನ್ನ ಮಾರಾಟ ಮಾಡಲಾಗಿದೆ. ತಮಿಳುನಾಡು ರಾಜ್ಯವೊಂದರಲ್ಲೇ ಇಪ್ಪತ್ತೊಂದು ಪಾಯಿಂಟ್ ಎರಡು ಒಂದು ಕೆಜಿ ಚಿನ್ನವನ್ನ ಹೀಗೆ ಮಾರಾಟ ಮಾಡಲಾಗಿದೆ. ಇಪ್ಪತ್ತೊಂದು ಪಾಯಿಂಟ್ ಎರಡು ಒಂದು ಕೆಜಿ ಚಿನ್ನದ ಹಾಲ್ಮಾರ್ಕ್ ನಕಲಿಯಾಗಿತ್ತು ಅನ್ನೋದು ಸಣ್ಣ ವಿಷಯವಲ್ಲ. ಹಾಗಾದ್ರೆ ಯಾವ ರೀತಿಯ ವಂಚನೆ ನಡೀತಾ ಇದೆ? ಬಿಐಎಸ್ ನಿರಂತರವಾಗಿ ಜನರಿಗೆ ಹಾಲ್ಮಾರ್ಕ್ ನೋಡೋಕೆ ಹೇಳ್ತಾನೆ ಇರುತ್ತೆ. ಹಾಲ್ಮಾರ್ಕ್ ಆಭರಣಗಳನ್ನ ತೆಗೆದುಕೊಳ್ಳಿ ಅಂತ ಹೇಳಲಾಗತ್ತೆ. ಹಾಲ್ಮಾರ್ಕ್ ವಿಶಿಷ್ಟ ಗುರುತಾಗಿದೆ, ಆದ್ರೆ ಅದೇ ನಕಲಿಯಾಗಿತ್ತು. ಹಾಲ್ಮಾರ್ಕ್ನಲ್ಲೂ ಮೋಸ ಮಾಡೋರು ಬಂದಿದ್ದಾರೆ ಅನ್ನೋದು ಗೊತ್ತಾಯಿತು. ಚೆನ್ನೈನ ಹನ್ನೆರಡು ಜಿಲ್ಲೆಗಳಲ್ಲಿ, ಮಧುರೈನ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ, ಕೊಯಮತ್ತೂರಿನ ಏಳು ಜಿಲ್ಲೆಗಳಲ್ಲಿ ಇಂತಹ ವಂಚನೆ ಬಯಲಿಗೆ ಬಂದಿದೆ. ಹಾಗಾದ್ರೆ ಈ ಪರಮ ವಂಚನೆಯಿಂದ ಪಾರಾಗೋದು ಹೇಗೆ? ತಮಿಳುನಾಡು ಮಾತ್ರವಲ್ಲದೆ ತೆಲಂಗಾಣ, ಮಹಾರಾಷ್ಟ್ರಗಳಲ್ಲಿಯೂ ನಡೆದಿರುವ ಇಂತಹ ತಪಾಸಣೆಯಿಂದ ಪತ್ತೆಯಾಗಿರೋದೇನು ಅಂದ್ರೆ, ನಕಲಿ ಪ್ರಮಾಣ ಪತ್ರಗಳನ್ನ ತಯಾರಿಸುವ ಮೂಲಕ ಕಡಿಮೆ ಗುಣಮಟ್ಟದ ಚಿನ್ನವನ್ನ ಜನರಿಗೆ ಅಸಲಿ ಚಿನ್ನದ ಬೆಲೆಗೆ ಮಾರಾಟ ಮಾಡಲಾಗ್ತಿದೆ ಅನ್ನೋದು. ಹಾಲ್ಮಾರ್ಕ್ ನಕಲಿನೋ ಅಸಲಿನೋ ಅಂತ ತಿಳಿಯೋಕೆ B I S care mobile application ಇದೆ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆಪಲ್ ಪ್ಲೇ ಆಪ್ ಸ್ಟೋರ್ನಲ್ಲಿ ಬಿಐಎಸ್ ಕೇರ್ ಆಪ್ ಇದೆ. ನೀವು ಚಿನ್ನದ ಹೆಚ್ ಯು I D ಅಂದ್ರೆ ಹಾಲ್ಮಾರ್ಕ್ ಸಂಖ್ಯೆಯನ್ನ ನಮೂದಿಸಿದ್ರೆ ಅದು ಕೆಲ ವಿಷಯಗಳನ್ನ ನಿಖರವಾಗಿ ಹೇಳುತ್ತೆ. ಹಾಲ್ಮಾರ್ಕ್ ಸಂಖ್ಯೆ ಆರು ಅಂಕಿಗಳಲ್ಲಿ ಇರುತ್ತೆ. ಮೊದಲನೇದಾಗಿ ಅದು ಆಭರಣ ವ್ಯಾಪಾರಿಯ ನೋಂದಣಿಯ ವಿವರಗಳನ್ನ ನೀಡುತ್ತೆ. ಯಾವ ಹಾಲ್ಮಾರ್ಕಿಂಗ್ ಕೇಂದ್ರದಲ್ಲಿ ಹಾಲ್ಮಾರ್ಕ್ ಅನ್ನ ಅಂಟಿಸಲಾಗಿದೆ ಅನ್ನೋ ವಿವರಗಳನ್ನ ನೀಡುತ್ತೆ.
ನೀವು ಯಾವ ಆಭರಣ ಪಡೆದಿದ್ದೀರಿ ಅನ್ನೋ ಎಲ್ಲ ವಿವರಗಳು ಈ ಅಪ್ಲಿಕೇಶನ್ನಲ್ಲಿ ಲಭ್ಯ ಇರುತ್ತೆ. ನೀವು ಹಾಲ್ಮಾರ್ಕಿಂಗ್ ದಿನಾಂಕ ಮತ್ತು ಹಾಲ್ಮಾರ್ಕಿಂಗ್ನ ಶುದ್ಧತೆಯನ್ನ ಖಚಿತಪಡಿಸ್ಕೊಳ್ಬಹುದು. ನಕಲಿಯನ್ನ ತಪ್ಪಿಸಲು ಈ ಅಪ್ಲಿಕೇಶನ್ ಬಹಳ ಪರಿಣಾಮಕಾರಿ ಮಾರ್ಗಗಳಲ್ಲಿ ಒಂದು. ಈ ಅಪ್ಲಿಕೇಶನ್ ಅಲ್ಲಿ ಪರಿಶೀಲಿಸುವಾಗ ನಕಲಿ ಅನ್ನೋದು ಗೊತ್ತಾದ್ರೆ ಅದೇ ಅಪ್ಲಿಕೇಶನ್ನಲ್ಲೇ ಕಳಪೆ ಗುಣಮಟ್ಟದ ಉತ್ಪನ್ನ, ಹಾಲ್ಮಾರ್ಕ್ನ ದುರುಪಯೋಗ ಮತ್ತು ಸುಳ್ಳು ಗುರುತಿನ ಬಗ್ಗೆ ದೂರು ದಾಖಲಿಸಬಹುದು. ಈ ಅಪ್ಲಿಕೇಶನ್ನಿಂದ ಆಗುವ ಪ್ರಯೋಜನ ಏನು ಅಂದ್ರೆ ನಕಲಿ ಚಿನ್ನ ಮತ್ತು ನಕಲಿ ಹಾಲ್ಮಾರ್ಕ್ನಿಂದ ಮೋಸ ಹೋಗೋದ್ರಿಂದ ಬಚಾವಾಗಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.